ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿಎಂ ಆಗಿ ಪ್ರಮಾಣ ಸ್ವೀಕರಿಸ್ತೀನಿ ಅಂತ ಹೇಳ್ತಿದ್ರ, ಯಾವ ರೀತಿ ಆಗುತ್ತೆ?
ಯಾಕೆ ಸಂಶಯ ಐತೇನು?
ಹೌದು, ಯಾವ ರೀತಿ ಸರ್?
ನಿಮಗೇನಾರು ಸಂಶಯ ಇದೆಯಾ?
ಸಂಶಯ ಇದೆ ಸರ್.
ಹೌದಾ?
ಹೌದು ಸರ್.
ಸಂಶಯ ಇದ್ರೆ ಇಪ್ಪತ್ತೆಂಟಕ್ಕೆ ನಾನು ಅವಾಗ ಬರ್ರಿ, ನಾನು ಪ್ರಮಾಣ.
ಅಲ್ಲ, ಯಾವ ಪಕ್ಷದಿಂದ ಬರ್ತೀರಾ ಅಂತ ಸರ್?
ಅದು ಯಾವ ಪಕ್ಷ? ಹಿಂದೂ ಪಕ್ಷದಿಂದ ಬರ್ತೀನಿ. ಹಿಂದೂ ಪರವಾಗಿ ಯಾವ ಪಕ್ಷ ಇರ್ತದೆ ಅದರಿಂದ ಬರ್ತೀನಿ.
ಈಗ ನಿಮ್ಮ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ರಲ್ಲ ಸರ್ ಈಗ.
ನೋಡ್ರಿ, ಅದು ಉಚ್ಚಾಟನೆ ಗಿಚ್ಚಾಟನೆ ಅವೆಲ್ಲ ನಮ್ಮ ಜನರಿಗೆ ಏನು ಬೇಕಾಗಿತ್ತು ಆ ವಿಷಯದ ಮ್ಯಾಗ ನಾವು
ಅಂದ್ರೆ ಈಗ ನಿಮ್ ಚಿಂತೆ ಇಂಡಿಪೆಂಡೆಂಟ್ ಆಗಿ ಹೋಗ್ತೀರಾ ಅಥವಾ ಪಕ್ಷ ಕಟ್ತೀರಾ ಹೆಂಗ್?
ಅದು ಮುಂದೆ ನೋಡ್ರಿ ಏನಾಗ್ತದೋ ನಾನು ಹೀಗೆ ಏನೂ ಹೇಳೋದಿಲ್ಲ, ಇದು ಸೂಕ್ತ ಅಲ್ಲ.
ಮತ್ತೆ ಜಾತಿ ಸಮೀಕ್ಷೆ ಬಗ್ಗೆ
ಸರ್, ಮತ್ತೆ ಮತ್ತೆ ಬಿಜೆಪಿಗೆ ಏನಾದ್ರು ಮಾಡ್ಲಿ ಹೋಗ್ತೀರಾ ಅಂತ ಕರ್ಸ್ಕೊಳ್ತಾರ?
ನಾವೇನೋ ಈಗ ಏನೇ ಮಾತಾಡೋದು ಪ್ರೀ ಮ್ಯಾಚೂರು, ನಾವೇನೋ ಮಾತಾಡೋದಿಲ್ಲ. ಎಲ್ಲಿವರೆಗೆ ಹಿಂದುತ್ವ, ಪ್ರಾಮಾಣಿಕ ರಾಜಕಾರಣ ಬೇಕಾಗಿದೆ ಜನರಿಗೆ, ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಜಾತಿ ಸಮೀಕ್ಷೆ ಬಗ್ಗೆ ಕೆಲವರು ವಿರೋಧ ಪ್ರ- ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ, ಯಾಕಂತ?
ನೋಡಿ ಸರ್, ಅದರಲ್ಲಿ ನೀವು ಕೇಳ್ತಾ ಇದ್ದೀರಾ ಅವ್ರ ಪ್ರಶ್ನೆ, ಡಿ ಕೆ ಶಿವಕುಮಾರೇ ಪ್ರಶ್ನೆ ಕೇಳ್ಯಾರ ನಿನ್ನೆ ಹೋದವ್ರಿಗೆ, ಇವೇನೇನಪ್ಪ ಅಂತೇಳಿ. ನಿಮ್ಮ ಆದಾಯ ಎಷ್ಟಂದ್ರೆ ಆದಾಯ ಹೇಳಲಿಕ್ಕೆ ಬಂದಿಲ್ಲ ಯಾರಿಗೆ, ರಾಜ್ಯದ ಉಪಮುಖ್ಯಮಂತ್ರಿಗೆ. ಇನ್ನು ಜನಸಾಮಾನ್ಯ ಒಬ್ಬ ರೈತ, ಒಬ್ಬ ದಲಿತ, ಅನಕ್ಷರಸ್ಥ ಮನೆಗೆ ಹೋದಾಗ ಎಷ್ಟು ಆ ಕ್ವಶನ್ಗಳು ನೋಡಿಬಿಟ್ರೆ ಅದು ಏನು ಇದೇನು ಪರೀಕ್ಷೆ ತೊಗೊಳಕತ್ತಾರ. ಮತ್ತು ಇಲ್ಲಾರಂಥ ಜಾತಿಗಳು ಬಂದವು, ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಯಾವ ಯಾವ ದೇಶ ಜಗತ್ತಿನಾಗ ಎಲ್ಲೂ ಇಲ್ಲಂಥ ಜಾತಿಗಳು. ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಶ್ರೀ ರಾಯರು ಈವೆಂಟ್ಸ್ ಅರ್ಪಿಸುವ ದೇಶೀಯ ಸೊಬಗು ಮತ್ತು ನೂತನ ಶೈಲಿಯ ವಿಶೇಷ ಪ್ರದರ್ಶನ. ಡಿಸೈನರ್ ಸೀರೆಗಳು, ಉಡುಗೆ ತೊಡುಗೆಗಳು, ಸ್ಟೈಲಿಶ್ ಫ್ರಾಕ್ಗಳು ಮತ್ತು ಸೊಗಸಾದ ಬ್ಲೌಸ್, ಆಕರ್ಷಕ ಆಭರಣಗಳು, ನೂತನ ಶೈಲಿಯ ಬಳೆಗಳು, ಮಹಿಳೆಯರ ಕೈಚೀಲಗಳು, ಮಕ್ಕಳ ಆಕರ್ಷಣೆಯ ಚನ್ನಪಟ್ಟಣದ ಬೊಂಬೆಗಳು ದೊರೆಯಲಿದೆ. ಅಕ್ಟೋಬರ್ ಏಳು ಮತ್ತು ಎಂಟರಂದು ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ. ಸ್ಥಳ ಒಕ್ಕಲಿಗರ ಕಲ್ಯಾಣ ಮಂಟಪ, ಚಿಕ್ಕಬಳ್ಳಾಪುರ. ಬನ್ನಿ, ನೀವು ನಮ್ಮೊಂದಿಗೆ ಸೇರಿ.